ಎಲ್ರಿಗೂ ನಮಸ್ಕಾರ, welcome back to my channel. ನನ್ನ ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಒಂದು simple snacks recipe ವಿಡಿಯೋನ ತೋರಿಸ್ತಾ ಇದ್ದೀನಿ. ಇದನ್ನು ಸಿಂಪಲ್ಲಾಗಿ ಆಲೂಗಡ್ಡೆಯ ನ ಬಳಸಿ ಸ್ನ್ಯಾಕ್ಸ್ ಮಾಡ್ಕೊಳ್ಬಹುದು. ನಾನು ಈ ಸ್ನ್ಯಾಕ್ಸ್ನ ಎಲ್ಲೂ ನೋಡ್ಕೊಂಡು ಮಾಡಿಲ್ಲ, ಈಗಾಗಲೇ ನಿಮಗೆ ಗೊತ್ತಿರಬಹುದು, ಆದರೆ ನನಗಿದು ಮೊದಲೇ ಗೊತ್ತಿರಲಿಲ್ಲ. ಹಾಗೆ ನಾನಿವತ್ತನ್ನು ಎಲ್ಲೂ ನೋಡ್ಕೊಂಡು ಮಾಡಿಲ್ಲ. ನನ್ನ ಹತ್ರ cornflour ಇತ್ತು, ಹಾಗೆ ಸುಮ್ಮನೆ ಇಟ್ಟರೆ ಅದು ವೇಸ್ಟ್ ಆಗುತ್ತಲ್ಲ ಅಂತ ಅದನ್ನು ಹಾಗೆ ಆಲೂಗಡ್ಡೆನ ಬಳಸಿ ಇದೊಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಮಾಡಿರೋದು. ಮೊದಲಿಗೆ ಎರಡು ಆಲೂಗಡ್ಡೆ ತಗೊಂಡು ನೀಟಾಗಿ ನೀರಲ್ಲಿ ವಾಶ್ ಮಾಡಿ ಸಿಪ್ಪೆ ತೆಗೆದು ಫಿಂಗರ್ ಚಿಪ್ಸ್ಗೆ ಯಾವ ರೀತಿ ಆಲೂಗಡ್ಡೆನ ಕಟ್ ಮಾಡ್ಕೋತೀವೋ ಅದೇ ರೀತಿ ಸಣ್ಣದಾಗಿ ನೀಟಾಗಿ ಕಟ್ ಮಾಡಿಕೊಂಡೆ. ಅದಾದ ನಂತರ ಒಂದು ಪಾತ್ರೆಗೆ cornflour, ಒಂದು ಚಿಕ್ಕದಾದ ಕಪ್ಪಲ್ಲಿ ಒಂದು ಕಪ್ cornflour ತಗೊಂಡ್ರೆ ಅರ್ಧದಷ್ಟು, ಅದರ ಅರ್ಧದಷ್ಟು ಕಡಲೆ ಹಿಟ್ಟನ್ನು ತಗೊಬೇಕು. ನಾನಿಲ್ಲಿ ಯಾವುದೇ ಕಪ್ ಬಳಸಿಲ್ಲ, ಯಾಕಂದರೆ ನಂಗೆ ಅಂದಾಜಿದೆ. ಹಾಗಾಗಿ ಜಾಸ್ತಿ cornflour ಹಾಕ್ಕೊಂಡ್ರೆ ಅದರ ಅರ್ಧದಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡ್ರಾಯ್ತು. ಹಾಗೆ ಎಷ್ಟು ಖಾರ ಬೇಕೋ ಅಷ್ಟು ಚಿಲ್ಲಿ ಪೌಡರ್, ಗರಂ ಮಸಾಲೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಓಮ್ ಹಾಕಿದ್ರೆ ಸ್ನ್ಯಾಕ್ಸ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಇಂಗನ್ನು ಹಾಕಿ ನೀರು ಹಾಕಿ ಒಂದು ಹದದಲ್ಲಿ ಕಲಿಸ್ಕೊಬೇಕು. ಬಜೆ ಎಲ್ಲ ಮಾಡುವಾಗ ಯಾವ ರೀತಿ ಕಲಿಸ್ಕೋತೀವೋ, ಮಿರ್ಚಿ ಮೆಣಸಿನ ಮಿರ್ಚಿ ಮಾಡುವಾಗ ಯಾವ ರೀತಿ ಕಲಿಸ್ಕೋತೀವೋ ಅದೇ ರೀತಿ ಕಲಿಸ್ಕೊಂಡ್ರಾಯ್ತು. ತುಂಬ ದಪ್ಪವೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ನನ್ನ ಈ ವಿಡಿಯೋನ ಇದೇ ಮೊದಲನೇ ಸಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ. ಈ ರೀತಿ ಹದ ಬರುವಂತೆ ನೀಟಾಗಿ ಕಲಿಸ್ಕೊಬೇಕು. ಕರಿಯುವಾಗ ನಾವು ಯಾವ ಪಾತ್ರೆ ಬಳಸ್ತೀವೋ ಅದೇ ಪಾತ್ರೆಗೆ ಎಣ್ಣೆ ಹಾಕಿ ಕಾಯಲು ಬಿಡಿ. ಎಣ್ಣೆ ಕಾದ ನಂತರ ಮಿರ್ಚಿ ಎಲ್ಲ ಮೆಣಸನ್ನು ಹೇಗೆ ಆ ಹಿಟ್ಟಲ್ಲಿ ಅದ್ದಿ ಎಣ್ಣೆಗೆ ಹಾಕ್ತೀವೋ ಅದೇ ರೀತಿ ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ ಪೀಸನ್ನು ಹಿಟ್ಟಿಗೆ ಅದ್ದಿ ಕಾದ ಎಣ್ಣೆಗೆ ಬಿಡಬೇಕು. ಆಲೂಗಡ್ಡೆನ ಬಳಸಿ ಸ್ನ್ಯಾಕ್ಸ್ ಮಾಡುವಾಗ ಗ್ಯಾಸ್ಟ್ರಿಕ್ ಆಗ್ಬೋದು ಅನ್ನೋ ಭಯ ಇರುತ್ತೆ. ಅದಕ್ಕೋಸ್ಕರನೇ ಜೀರಿಗೆ ಮತ್ತು ಓಮ್ ಹಾಕಿರೋದ್ರಿಂದ ಇದು ಗ್ಯಾಸ್ಟ್ರಿಕ್ ಆಗೋದಕ್ಕೆ ಬಿಡೋದಿಲ್ಲ. ಎಣ್ಣೆಯಲ್ಲಿ ಕಾಯ್ತಾ ಇರಬೇಕಾದ್ರೆ ಆಗಾಗ ತಿರುವಬೇಕು, ಯಾಕಂದರೆ ಎಲ್ಲ ಕಡೆ ಅದು ಚೆನ್ನಾಗಿ ಬೇಯ್ ಬೇಯಬೇಕು. ಬೆಂದ ನಂತರ ಒಂದು ಕಡೆ ಎತ್ತಿಟ್ಕೊಂಡ್ರೆ ಫಿಂಗರ್ ಚಿಪ್ಸ್ ರೀತಿಯಲ್ಲೇ ಕಾಣಿಸುತ್ತೆ. ಇದು ಒಳ್ಳೆ Evening snacks ರೆಡಿ ಆಗುತ್ತೆ. ಹಾಗೆ ಕಡಿಮೆ ಟೈಮಲ್ಲಿ ಕೂಡ ಮಾಡ್ಬೋದು. ವರ್ಕಿಗೆಲ್ಲ ಹೋಗಿ ಹೋಗಿರೋರು ಬಂದ ತಕ್ಷಣ ಕಡಿಮೆ ಟೈಮಲ್ಲಿ ಈ ಸ್ನ್ಯಾಕ್ಸ್ನ ಮಾಡ್ಕೋಬೋದು. ನಿಮಗೂ ಈ ಸ್ನ್ಯಾಕ್ಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಮಾಡಿದ ಮೇಲೆ ಹೇಗಾಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ.